ಇನ್ನು ಡೆಂಟಲ್ ವಿದ್ಯಾರ್ಥಿ ಆ*ತ್ಮಹ*ತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಖಾಸಗಿ ಕಾಲೇಜು ಲೆಕ್ಚರರ್ಸ್ ವಿರುದ್ಧ FIR ದಾಖಲಾಗಿದೆ. ಕಾಲೇಜು ಪ್ರಾಂಶುಪಾಲ ಸೇರಿ ಐವರ ವಿರುದ್ಧ FIR ದಾಖಲಾಗಿದೆ. ಡೆಂಟಲ್ ವಿದ್ಯಾರ್ಥಿ ಆ*ತ್ಮಹ*ತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಖಾಸಗಿ ಕಾಲೇಜು ಲೆಕ್ಚರರ್ಸ್ ವಿರುದ್ಧ FIR ದಾಖಲಾಗಿದೆ. ಕಾಲೇಜು ಪ್ರಾಂಶುಪಾಲ ಸೇರಿದಂತೆ ಐವರ ವಿರುದ್ಧ FIR ಅನ್ನ ಮಾಡಲಾಗಿದೆ. ಆನೇಕಲ್ನ ಸೂರ್ಯನಗರ ಪೊಲೀಸ್ ಠಾಣೆಯಲ್ಲಿ FIR ಆಗಿದೆ. ಚಂದಾಪುರದ ಮನೆಯಲ್ಲಿ ಸೂಸೈಡ್ ಮಾಡಿಕೊಂಡಿದ್ರು ಯಶಸ್ವಿನಿ. ಯಶಸ್ವಿನಿ ಆ*ತ್ಮಹ*ತ್ಯೆಗೆ ಕಾಲೇಜು ಲೆಕ್ಚರರ್ಸ್ ಅವರ ಕಿರುಕುಳವೇ ಕಾರಣ ಅನ್ನುವ ಆರೋಪ ಕೇಳಿಬಂದಿತ್ತು. ಮಗಳಿಗೆ ಕಿರುಕುಳ ನೀಡಿದ್ದ ಲೆಕ್ಚರರ್ಸ್ ವಿರುದ್ಧ ಕ್ರಮಕ್ಕೆ ಪೋಷಕರು ಒತ್ತಾಯಿಸಿದ್ದಾರೆ. ಮೃತ ಯಶಸ್ವಿನಿ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಅವರ ಪೋಷಕರು, ಕುಟುಂಬಸ್ಥರು, ಅವರ ಸ್ನೇಹಿತರು ಎಲ್ಲರೂ ಸಹ ಆಗ್ರಹಿಸಿರುವಂಥದ್ದು. ಡೆಂಟಲ್ ವಿದ್ಯಾರ್ಥಿನಿ ಆ*ತ್ಮಹ*ತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಕಾಲೇಜು ಲೆಕ್ಚರರ್ಸ್ ವಿರುದ್ಧ FIR ದಾಖಲಾಗಿದೆ. ಕಾಲೇಜು ಪ್ರಾಂಶುಪಾಲ ಸೇರಿದ ಹಾಗೆ ಐವರ ವಿರುದ್ಧ FIR ಅನ್ನು ಮಾಡಲಾಗಿದೆ. ಆನೇಕಲ್ನ ಸೂರ್ಯನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿರುವಂಥದ್ದು. ಚಂದಾಪುರದ ಮನೆಯಲ್ಲಿ ಯಶಸ್ವಿನಿ ಆ*ತ್ಮಹ*ತ್ಯೆಯನ್ನು ಮಾಡಿಕೊಂಡಿದ್ರು. ಯಶಸ್ವಿನಿ ಸಾವಿಗೆ ಕಾಲೇಜು ಲೆಕ್ಚರರ್ಸ್ ಕಿರುಕುಳವೇ ಕಾರಣ ಅಂತ ಹೇಳಿ ಕುಟುಂಬಸ್ಥರು ಆರೋಪವನ್ನು ಮಾಡಿದ್ದಾರೆ. ಹೀಗಾಗಿ ಪೋಷಕರು ದೂರನ್ನು ಕೊಟ್ಟಿರುವಂಥದ್ದು. ಮಗಳಿಗೆ ಕಿರುಕುಳ ನೀಡಿದಂತಹ ಲೆಕ್ಚರರ್ಸ್ ವಿರುದ್ಧ ದೂರು ನೀಡಲಾಗಿದೆ. ನೋಡಿ, ಇವರೇ ಯಶಸ್ವಿನಿ ಮೊನ್ನೆ ಆ*ತ್ಮಹ*ತ್ಯೆ ಮಾಡಿಕೊಂಡಿದ್ರು ವೀಕ್ಷಕರೇ. ಯಶಸ್ವಿನಿ ಮನೆಯಲ್ಲಿ ಆ*ತ್ಮಹ*ತ್ಯೆಯನ್ನು ಮಾಡಿಕೊಂಡಿದ್ರು. ಸೊ ಇದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋದರೆ ಕಾಲೇಜು ಲೆಕ್ಚರರ್ಸ್ ಯಶಸ್ವಿನಿಗೆ ಕಿರುಕುಳವನ್ನು ಕೊಟ್ಟಿದ್ರು ಅನ್ನುವಂಥದ್ದು. ಸೊ ಎಲ್ಲರ ಮುಂದೆ ಅವರನ್ನು ಅವಮಾನ ಮಾಡಿದ್ರು ಅನ್ನುವಂಥದ್ದು. ಅಷ್ಟೇ ಅಲ್ಲ, ಯಶಸ್ವಿನಿ ಅವರಿಗೆ ಕಾಲೇಜು ಲೆಕ್ಚರರ್ಸ್ ಸರಿಯಾಗಿ ನಡೆಸ್ಕೊಳ್ತಾ ಇರಲಿಲ್ಲ. ಸೆಮಿನಾರ್ ಕೊಡಲಿಕ್ಕೂ ಸಹ ಅವರು ಹಿಂದೇಟನ್ನು ಹಾಕಿದ್ರು ಅನ್ನುವ ಆರೋಪ ಇದೆ. ಸೊ ಹಾಗಾಗಿ ಇದರಿಂದ ನೊಂದಂಥ ಯಶಸ್ವಿನಿ ಆ*ತ್ಮಹ*ತ್ಯೆಯನ್ನು ಮಾಡಿಕೊಂಡಿದ್ರು. ಆ*ತ್ಮಹ*ತ್ಯೆಯಾದ ನಂತರ ಯಶಸ್ವಿನಿ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಅವರ ಕುಟುಂಬಸ್ಥರು ಕಾಲೇಜು ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಸಹ ಮಾಡಿದರು. ಸೊ ಈಗ ಸೂರ್ಯನಗರ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಆಗಿದೆ. ಆನೇಕಲ್ನ ಸೂರ್ಯನಗರ ಪೊಲೀಸ್ ಸ್ಟೇಷನ್ನಲ್ಲಿ FIR ಆಗಿದೆ. ಕಾಲೇಜು ಪ್ರಿನ್ಸಿಪಲ್ ಸೇರಿದ ಹಾಗೆ ಐವರ ವಿರುದ್ಧ FIR ಅನ್ನು ದಾಖಲಿಸಿದ್ದಾರೆ ಪೋಷಕರು.